दूख ना, तकली दूख मात्र, ತಕಲಿ ಗುವळ आनी त्राण आनी हांगा दुख आगे पेंकाड दूख आसा.
ನಿತ್ರ ನಿತ್ರ ನಿತ್ರ.
ओके, आतां जेजू कट्टे म्हण पत्ते थंय आतां गड्डे आसा म्हणला, ಗಡ್ಡೆ ಉಂಟಂತ ಡಾಕ್ಟರ್ ಹೇಳಿದ್ದಾರಲ್ಲ ಅಲ್ಲಿ ಕರುಳು ಮುದ್ದೆ ಆದಲ್ಲಿ ಆ ಗಡ್ಡೆ ಕರಗಿ ಹೋಗ್ತದ ನಂಬ್ತೀರ? ಈಗ ನೆಕ್ಸ್ಟ್ ಈಗ ಚೆಕ್ ಮಾಡ್ಲಿಕ್ಕೆ ಹೋದಾಗ ಗಡ್ಡೆ ಇರುವುದಿಲ್ಲ, ನಂಬ್ತೀರಾ? ಯೇಸು ಗುಣ ಮಾಡ್ತಾನಂತ ನಂಬ್ತೀರಿ? ಸೆಕೆಂಡ್, ಚಕ್ಕರ್ ಬರುವಂತ ಅನುಭವ ಬಿಟ್ಟು ಹೋಗ್ತದೆ. ಥರ್ಡ್, ಸೊಂಟ ನೋವು. ಮೂರು ವಿಷಯಕ್ಕೆ ಪ್ರೇಯರ್ ಮಾಡಬೇಕಲ್ಲ. ವಿದಿನ್ 1 ಮಿನಿಟ್ ರಾಶೇಕಿ ರಿಬಾ 1 ವೀಕ್ ರದ್ದು ಮಾಡ್ತೇನೆ. 1 ಮಿನಿಟ್ ಒಳಗೆ ಎಲ್ಲ ಸೊಂಟ ನೋವು ಬಿಟ್ಟು ಹೋಗಲಿ, ಗಡ್ಡೆ ಕರಗಿ ಹೋಗಲಿ, ಗಿಡಿನೆಸ್ ಬಿಟ್ಟು ಹೋಗಲಿ, in the name of Jesus. Okay, ಈಗ ನೋಡಿ ಅಕ್ಕ, ಚೆಕ್ ಮಾಡಿ.
ನೋವಿಲ್ಲ.
ದೇವರಂತ 1 ಕೊರಿಂಥ 8:5-6 ಹೇಳ್ತದೆ, ದೇವರೊಂದು ಕರೆಸಿಕೊಳ್ಳೋ ತುಂಬಾ ಜನ ಇದ್ದಾರೆ. ಯಾವ ದೇವರು? ಯೇಸು ದೇವರು. ಎಲ್ಲ ರೆಡಿ? ಯೇಸು ದೇವರು, ಯೇಸು ದೇವರು ಮಾತ್ರ ಸತ್ಯ ದೇವರು. ಗುಣವಾಯ್ತು,
ಗುಣವಾಯ್ತು, ಗುಣವಾಯ್ತು,
ಗುಣ ಆಯ್ತು. ಎಲ್ಲ ಇದು ಫ್ರೀ ಆಯ್ತು, ಅದು ಕೂಡ ಹೋಗಿದೆ, ಗಡ್ಡೆ ಇಲ್ಲ.
ಸ್ತೋತ್ರ.
ನೆಕ್ಸ್ಟ್ ಚೆಕ್ಕಿಗೆ ಹೋಗಿ ಅವರಿಗೆ ತಿಳಿಸಿ ಪಾಸ್ಟಿಗೆ, ಆಯ್ತಾ? Okay, God bless you.